ಎರಡನೇ ಸರ್ಗ ಪ್ರಾರಂಭ ಆಗೋದು ತುಂಬಾ ಚಂದ. ಈಗ ನಾರದರು ಹೇಗಿದ್ರು ಉಪದೇಶ ಮಾಡಿದ್ರು, ಇಡೀ ರಾಮಾಯಣವನ್ನ ವಿವರಿಸಿ ಹೇಳಿದ್ರು, ಸಂಕ್ಷಿಪ್ತವಾಗಿ ಹೇಳಿದ್ರು, 80 ಶ್ಲೋಕಗಳಲ್ಲಿ ಹೇಳಿದ್ರು. ಅದಾದ್ಮೇಲೆ ತುಂಬಾ ಸಂತೋಷ ಆಯಿತು. ಗುರುಗಳೆಲ್ಲ ನಾರದರು, ಅವ್ರಿಗೆಲ್ಲ ಪೂಜೆ ಮಾಡಿ ನಮಸ್ಕಾರ ಮಾಡಿ ಅವ್ರನ್ನ ಸನ್ಮಾನ ಮಾಡಿದ್ಮೇಲೆ ದೇವರ್ಷಿ ನಾರದರು ಅನುಮತಿ ಪಡೆದು ಆಕಾಶ ಮಾರ್ಗವಾಗಿ ಹೋದ್ರು ಅಂತ ಬರ್ತದೆ. ಅದಾದ್ಮೇಲೆ ಕಲ್ಪನೆ ಮಾಡ್ಕೊಳ್ಳಿ, ಯಾರೋ ಒಬ್ರು ತುಂಬಾ ದೊಡ್ಡವರು, ನಿಮ್ಮ ಮನಸ್ಸಲ್ಲಿ ಅತ್ಯಂತ ಗೌರವಾನ್ವಿತ ಸ್ಥಾನವನ್ನು ಪಡ್ಕೊಂಡವರು, ನೀವು ಕಲ್ಪನೆ ಕೂಡ ಮಾಡಿರ್ಲಿಲ್ಲ ಅಂತ ಅವ್ರ ಮನೆಗೆ ಬರ್ತಾರೆ ಅಂತ. ಅವ್ರು ಬಂದು ಒಂದು ತಾಸಿದ್ದು ಹೋದ ಮೇಲೆ ನಿಮ್ಗೆ ಏನ್ ಅನ್ಸುತ್ತೆ ಅವಾಗ? ಅಬ್ಬಾ, ಎಷ್ಟು ಸಂತೋಷ ಆಯ್ತಲ್ಲ, ದೊಡ್ಡವ್ರು ಬಂದ್ಬಿಟ್ರು ನಮ್ಮ ಮನೆಗೆ ಅಂತ. ಅವ್ರು ಹೋದ ಮೇಲೆ ಕೂಡ ಅವರ ಮನಸ್ಸಿನ ಭಾವ ಹಾಗೆ ಉಳ್ಕೊಂಡಿರುತ್ತೆ ಮನಸ್ಸಲ್ಲಿ. ಅದನ್ನ ಎಷ್ಟು ಚೆನ್ನಾಗಿ ಚಿತ್ರಣ ಮಾಡ್ತಾರೆ ವಾಲ್ಮೀಕಿಗಳು ಅಂದ್ರೆ, ಅವ್ರು ಹೋದ್ಮೇಲೆ ಸಮುಹೂರ್ತಂ ಗತೆ ತಸ್ಮಿನ್ ದೇವಲೋಕಂ ಮುನಿಸ್ತದ ಜಗಾಮ ತಮಸಾ ತೀರಂ ಜಾಹ್ನವ್ಯಾಸ್ತ ವಿದೂರತಃ. ಒಂದು ಸುಮ್ಮನೆ ಕೂತಿದ್ರು ಒಂದ್ ಗಳಿಗೆ, ಆ ನಾರದ್ರು ಬಂದು ಹೋದದ್ದು ಒಂದು ಗುಂಗಿರುತ್ತಲ್ಲ ತಲೆಯಲ್ಲಿ, ಅದು ಒಂದು ರಾಮನ ಕತೆ ಹೇಳ್ಬಿಟ್ಟಿದ್ದಾರೆ ಪೂರಾ. ಆ ರಾಮನ ಕತೆ ಮನಸ್ಸಲ್ಲಿ ಸ್ಥಿರವಾಗಿ ಕೂತ್ಕೊಂಡ್ಬಿಟ್ಟಿದೆ ಅವರಿಗೆ, ಯಾರಿಗೆ? ನಮ್ಮ ವಾಲ್ಮೀಕಿಗಳಿಗೆ. ಅದನ್ನೇ ಚಿಂತೆ ಮಾಡ್ತಾ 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 ಸ್ನಾನ ಮಾಡ್ಬೇಕಲ್ಲ, ಮಧ್ಯಾಹ್ನ ಪೂಜೆ ಮಾಡಬೇಕು. ಅದಕ್ಕೆ ಹೇಳಿ ಗಂಗಾ ನದಿ ಸಮೀಪ ಇರುವಂತ ತಮಸಾ ನದಿ ಹತ್ರ ಇರುವಂತ ತಮಸಾ ನದಿ ಹೋದ್ರು, ಶಿಷ್ಯರ ಸಮೇತ ಹೋದ್ರು. ಇದೊಂದು ಬಹಳ ಚಂದದ ಕತೆ. ನಾವು ಯಾವಾಗಲೂ ರಾಮಾಯಣ ಓದ್ಬೇಕಾದ್ರೆ ಬರೀ ಸಾಲು ಓದಿದ್ರೆ ಪ್ರಯೋಜನ ಇಲ್ಲ, ಅದ್ರ ಅರ್ಥ ಇಟ್ಕೊಳ್ಬೇಕು, ಸಾಲಿನ ನಡುವೆ ಇರುವಂತ ಅರ್ಥ. ಅವನ ಜೊತೆಗೆ ಶಿಷ್ಯ ಒಬ್ಬ ಭಾರದ್ವಾಜ ಅಂತ ಇದ್ದ, ಯಾವಾಗಲೂ ಜೊತೆಗೆ ಇರೋನು, ಮಹಾಜ್ಞಾನಿ ಅತ್ತ ಭಾರದ್ವಾಜ, ಅದ್ಭುತ ಮರಣಶಕ್ತಿ ಇರುವಂಥವನು. ವಾಲ್ಮೀಕಿಗಳು ಹೇಳ್ಬಿಟ್ರೆ ಶ್ಲೋಕ ತಕ್ಷಣ ಬಾಯಲ್ಲಿ ಬಾಯ್ಪಾಠ ಆಗ್ಬಿಡ್ಬೇಕು ಅವನಿಗೆ, ಆ ಥರ ಮನುಷ್ಯ ಆತ. ಅವನ ಜೊತೆ ಹೋಗಿದ್ರು. ಅಲ್ಲಿ ಹೋಗ್ಬಿಟ್ಟು ಶಿಷ್ಯಗೆ ಹೇಳ್ತಾರೆ, ದಿನ ಹೋಗೋ ನದಿ ಅದು, ಹೊಸದೇನಲ್ಲ, ದಿನ ಹೋಗೋ ನದಿ, ಅಲ್ಲೇ ಸ್ನಾನ ಮಾಡೋದು. ಅದರ್ಕಮಿದಮಂ ತೀರ್ಥಂ ಭಾರದ್ವಾಜ ನಿಶಾಮಯ ರಮಣೀಯಂ ಪ್ರಸನ್ನಾಂಬು ಸನ್ಮನುಷ್ಯ ಮನೋಯಥಃ ಅಂತ ನೋಡಿ ಹೇಳ್ತಾರೆ. ಭಾರದ್ವಾಜ, ಈ ತಮಸಾ ನದಿ ನೀರು ನೋಡು, ಇಲ್ಲಿ ಕೆಸರು ಅನ್ನೋದೇ ಇಲ್ಲ, ಕೆಸರೇ ಇಲ್ಲ, ತುಂಬಾ ತಿಳಿಯಾಗಿದೆ ಅಂತ ಹೇಳ್ಬಿಟ್ಟು ಸತ್ಪುರುಷರ ಮನಸ್ಸಿನಂತೆ ಸ್ವಚ್ಛವಾಗಿದೆ ಅಂತ. ಸತ್ಪುರುಷರ ಮನಸ್ಸು ಹೆಂಗಿರ್ ಸ್ವಚ್ಛವಾಗಿರ್ತದೆ ಅಂತ. ಈಗ ತಾನು ಸತ್ಪುರುಷ ನೋಡಿ ಬಂದಿದ್ದಾರಲ್ಲ ನಾರದರನ್ನ, ಇದು ಹೇಳೋದು ಯಾವಾಗ್ಲೂ ಹಾಗೇನೆ. ಒಂದ್ ಒಳ್ಳೆ ಘಟನೆ ಮನೆಯಲ್ಲಿ ಆದಾಗ, ತುಂಬಾ ಸಂತೋಷದ ಕೆಲಸ ಆದಾಗ ಮುಂದೆ ಸ್ವಲ್ಪ ಹೊತ್ತು ಆ ಸಂತೋಷ ಹಾಗೆ ಮನಸ್ಸಲ್ಲಿ ಇರ್ತದೆ. ದುಃಖ ಆದ ದುಃಖದ ಛಾಯೆ ಮನಸ್ಸಲ್ಲಿ ಇರ್ತದೆ. ಹಾಗೆ ಆ ನಾರದರ ಭೇಟಿಯಾಗಿ ಅವ್ರ ಜೊತೆ ಚರ್ಚೆ ಮಾಡಿ ರಾಮಾಯಣದ ಕಥೆ ತಿಳ್ಕೊಂಡ್ಮೇಲೆ ಇವ್ರ ಮನಸ್ಸು ತುಂಬಾ ತಿಳಿಯಾಗಿದೆ. ನನ್ನ ಮನಸ್ಸು ತಿಳಿಯಾದರೆ ಜಗತ್ತಲ್ಲಿ ಎಲ್ಲೂ ತಿಳಿಯಾಗಿ ಕಾಣಿಸುತ್ತೆ, ನನ್ನ ಮನಸ್ಸು ರಾಡಿ ಆದ್ರೆ ಜಗತ್ತೆಲ್ಲೂ ರಾಡಿಯಾಗಿ ಕಾಣಿಸುತ್ತೆ. ಅದನ್ನ ಸಂಕೇತಿಕವಾಗಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡು. ನದಿ ಎಷ್ಟು ಚೆನ್ನಾಗಿದೆ ನೋಡಿದು, ದಿನ ಹೋಗೋ ನದಿ ಅದು, ದಿನ ಸ್ನಾನ ಮಾಡೋ ನದಿ. ಇವತ್ತು ಅವ್ರು ತುಂಬಾ ತಿಳಿ ಅನ್ಸ್ಬಿಟ್ಟಿದೆ, ಕೆಸರೇ ಇಲ್ಲ ಇಲ್ಲಿ, ಎಷ್ಟು ತಿಳಿಯಾಗಿದೆ ನೋಡು, ಸತ್ಪುರುಷರ ಮನಸ್ಸಿನ ಹಾಗೆ ಅಂತ ಹೇಳ್ತಾರೆ.
ನೋಡಪ್ಪ ಮಗು, ಆ ನನ್ನ ಕಮಂಡ್ಲ ಇಲ್ಲಿ ಕೊಡು, ಎಷ್ಟು ಚಂದ ನೋಡಿ, ಯಸ್ಯತಾಂ ಕಲುಷತ್ಯಾತ ದೀಯತಾಂ ವಲ್ಕಲಂ ಮಮ, ನಾನು ಕೊಡಪ್ಪ ನಾರು ಬಟ್ಟೆ ಕೊಡಪ್ಪ, ನಾನು ಸ್ನಾನಕ್ಕೆ ಹೋಗ್ಬೇಕು, ಈ ತೀರ್ಥದಲ್ಲಿ ಸ್ನಾನ ಮಾಡ್ತೀನಿ ನಾನು ಅಂತ ಹೋಗ್ತಾರೆ. ಅಲ್ಲಿ ಹೋದಾಗ ನಾರು ಬಟ್ಟೆ ಕೊಟ್ಟ ಭಾರದ್ವಾಜ ಶಿಷ್ಯ ಕೊಟ್ಟ. ಅವಾಗ ಏನ್ ಮಾಡ್ತಾರ ಅವರು ಅಂತ ತಕ್ಷಣ ಸ್ನಾನಕ್ಕೆ ಹೋಗಲ್ಲ ಅವರು. ಬಹಳ ಚೆನ್ನಾಗಿದೆ ಅದನ್ನ. ಸಶಿಷ್ಯ ಹಸ್ತದಾದಾಯ ವಲ್ಕಲಂ ನೇತೇಂದ್ರಿಯ ವಿಚಚಾರ ಚ ಪಶ್ಯನ್ ಸತ್ ಸರ್ವತೋ ವಿಪುಲಂ ವನಂ. ಆ ಬಟ್ಟೆ ಹಿಡ್ಕೊಂಡು ಕೊಟ್ಟಿದ್ದ ನಾರು ಬಟ್ಟೆ ಹಿಡ್ಕೊಂಡು ಉಟ್ಕೊಳ್ಳಿಲ್ಲ ಅದನ್ನ, ಹಂಗೆ ಅಡ್ಡಾಡ್ತಿದ್ರಂತೆ ನದಿ ದಂಡೆ ಮೇಲೆ ಹಿಂಗೆ ಅಡ್ಡಾಡ್ತಾ ಇದ್ರು. ನಿಮ್ ಕಣ್ಮುಂದ್ ಚಿತ್ರ ಬರ್ಬೇಕು ಅದು. ಸುತ್ತಲೂ ಹಸಿರು ವನರಾಶಿ, ಎತ್ತೆತ್ತರ ಗಿಡಗಳು, ಪಕ್ಷಿಗಳು ಹಾರಾಡ್ತಿರ್ತವೆ, 108 ಥರದ ಜೀವ, ನೀರು, ಸ್ವಚ್ಛ ನೀರು, ದಂಡೆ ಮೇಲೆ ಋಷಿಗಳು ಅಡ್ಡಾಡ್ತಾ ಇದ್ದಾರೆ. ಹೇಗೆ ವಲ್ಕಲ ಕೈಲಿ ಹಿಡ್ಕೊಂಡು ನಾರು ಬಟ್ಟೆ ಇಟ್ಕೊಂಡು ಅಡ್ಡಾಡ್ತಾ ಇದ್ದಾರೆ. ನೋಡಿದಾಗ ಏನು ಕಾಣಿಸ್ತು ಅಂತ ಅವ್ರಿಗೆ ನೋಡಿ, ಹೇಗೆ ಒಂದು ಘಟನೆ ಹೇಗೆ ಒಂದು ದೊಡ್ಡ ಸಾಧ್ಯತೆಗೆ ಕಾರಣ ಆಗ್ತದೆ ಅಂತ. ಹೋಗ್ತಿರ್ಬೇಕಾದ್ರೆ ಅಲ್ಲೇ ಹತ್ತಿರದಲ್ಲೇ ಒಂದನ್ನೊಂದು ಬಿಟ್ಟು ಇರದೇ ಇರುವಂತಹ ಎರಡು ಕ್ರೌಂಚ ಪಕ್ಷಿಗಳ ಜೊತೆ ಕಾಣಿಸ್ತಂತೆ. ಕ್ರೌಂಚ ಪಕ್ಷಿಗಳು ಹಾರಾಡ್ತಾ ಇದ್ವು, ಒಂದು ಗಂಡು ಒಂದು ಹೆಣ್ಣು. ಅದು ಒಂದಕ್ಕೊಂದು ಪ್ರೀತಿಯಿಂದ ಓಡಾಡ್ತಿದ್ದಂತೆ, ಒಂದರಿಂದ ಜೊತೆಗೆ ಓಡಾಡ್ತಿದ್ವು, ಬರೋದು ಹೋಗೋದು ಬರೋದು ಹೋಗೋದು ಬರೋದು ಹೋಗೋದು ಮಾಡ್ತಿದ್ದಂತೆ. ಆ ಹೊತ್ತಿಗೆ ಏನಾಯ್ತು, ಸಂತೋಷ ಆಯ್ತು ಇವರಿಗೆ, ಒಂಥರ ಮನಸ್ಸು ಆಶ್ಚರ್ಯ ಆಯ್ತು. ಭಗವಂತ ಏನಿಟ್ಟಿದ್ದಾನೆ ನೋಡಿ ಪ್ರೀತಿ ಅನ್ನೋದನ್ನ. ಮನುಷ್ಯರಲ್ಲಿ ಮಾತ್ರ ಅಲ್ಲ, ಪ್ರತಿಯೊಂದು ಪ್ರಾಣಿ ಪಕ್ಷಿಗಳಲ್ಲಿ ಎಲ್ಲ ಜೀವಿಗಳಲ್ಲಿ ಪ್ರೇಮ ಇಟ್ಟಿದ್ದಾನಲ್ಲಪ್ಪ, ಎಷ್ಟು ಚೆನ್ನಾಗಿದೆ ಇದು ನೋಡಿ. ಆ ಗಂಡು ಹೆಣ್ಣು ಪಕ್ಷಿಗಳು ಎಷ್ಟು ಪ್ರೀತಿಯಿಂದ ಓಡಾಡ್ತಾ ಇದ್ದಾವೆ ಅಂತ ಸಂತೋಷವಾಗಿ ನೋಡ್ತಾ ಇದ್ರು ಅದನ್ನ. ಆ ನೋಡುವಾಗ ನೋಡುವಾಗ ಆ ಮನಸ್ಸಿದ್ದಂಥ ಸ್ವಚ್ಛ ಭಾವನೆ, ಆ ನಿರ್ಮಲ ಮನಸ್ಸನ್ನ ಕತ್ತರಿಸಿ ಹಾಕುವ ಹಾಗೆ ಒಂದು ಘಟನೆ ಆಯ್ತು. ತಸ್ಮಾತ್ತು ಮಿಥುನಾದೇಕಂ ಪುಮಾಂಸಂ ಪಾಪನಿಶ್ಚಯ ಜಘಾನ ವೈರನೆಲೆಯೋ ನಿಷಾದಸ್ತಸ್ಯ ಪಶ್ಯತಃ. ಇದನ್ನ ಆ ಪಕ್ಷಿಗಳನ್ನು ನೋಡದ, ಇವರೊಬ್ಬರೇ ನೋಡ್ಲಿಲ್ಲ, ಯಾವನೋ ಒಬ್ಬ ಬೇಡ್ರವ್ ನೋಡದ, ನೋಡ್ಬಿಟ್ಟು ಬಾಣ ಹೊಡೆದ. ಹೊಡೆದ ತಕ್ಷಣ ಆ ಗಂಡು ಪಕ್ಷಿಗೆ ಬಿತ್ತು ಬಾಣ. ಅದು ಹೇಗೆ ಬಿತ್ತದು? ಆ ಪಕ್ಷಿ ರಕ್ತಸಿಕ್ತವಾಗಿ ಮರಣಾಸನ ಸ್ಥಿತಿಯಲ್ಲಿ ಕೆಳಗೆ ಬಿತ್ತು, ಗೋಣು ಕತ್ತರಿಸಿ ಹೋಗಿದೆ ಅದ್ರ. ಅದು ಏನಾಗಿರ್ಬೇಕು ನೋಡಿ, ಹೆಣ್ಣು ಪಕ್ಷಿ ಹೋ ತೊಳಗ್ ಶುರು ಮಾಡ್ತು. ನಮ್ ಕಣ್ಮುಂದ್ ಚಿತ್ರ ಬರ್ಬೇಕು. ಆ ಗಂಡು ಪಕ್ಷಿ ತಲೆ ಹಾರ್ತು, ತಕ್ಷಣ ಬಿತ್ತು, ರಕ್ತಸಿಕ್ತವಾಗಿ ಬಿದ್ದ್ಬಿಡ್ತು. ಆ ಹೆಣ್ಣು ಪಕ್ಷಿ ಸಂತೋಷವಾಗಿರುವಂತ ಪಕ್ಷಿಗಳು, ನಗನಗ್ತಾ ಆಟ ಆಡ್ತಾ ಪ್ರೀತಿಯಿಂದ ಇದ್ದಂತ ಪಕ್ಷಿಗಳು. ಆ ಇನ್ನೊಂದು ಪಕ್ಷಿ ಬಂದು ಆ ಗಂಡು ಪಕ್ಷಿ ಹತ್ರ ಬರತ್ತೆ, ಓ ಅಂತ ಅಳತ್ತೆ. ಎಷ್ಟು ಚಂದ ವರ್ಣನೆ ಮಾಡ್ತಾರೆ. ಭಾರ್ಯಾತ್ವ ನಿಹತಂ ದೃಷ್ಟ ರುರಾವ ಕರುಣಾಂ ಗಿರಂ. ಆ ಹೆಣ್ಣು ಪಕ್ಷಿ ಬಂದು ಆ ಗಂಡು ಹೆಣದ ಮುಂದೆ ಕೂತ್ಕೊಂಡು, ರಕ್ತದ ಮುಂದೆ ಕೂತ್ಕೊಂಡು ಓ ಅಂತ ಅಳ್ತಾ ಇತ್ತಂತ. ಆ ಅಳೋದ್ ನೋಡಿ ವಾಲ್ಮೀಕಿಗಳ ಮನಸ್ಸು ಹಿಂಡಿ ಹೋಯ್ತು. ಒಬ್ಬ ಕವಿ ಹೇಳ್ತಾರೆ, ದೊಡ್ಡ ವ್ಯಾಖ್ಯಾನಕಾರರು ಇದ್ರ ಬಗ್ಗೆ ಹೇಳ್ತಾರೆ, ಯಾವ ಧ್ವನಿ ಕೇಳಿಸಿರ್ಬೇಕು ಅವರಿಗೆ? ಪಕ್ಷಿ ಅಳೋದು ಕಾಣಿಸ್ತಿಲ್ಲ, ಹೆಣ್ಣು ಪಕ್ಷಿ, ಅಯ್ಯೋ ಪಾಪ ಹೆಣ್ಣಿನ ಕರ್ಮನೇ ಇಂಥದ್ದಲ್ಲಪ್ಪ ಇದು.
ಗಂಡಂದ್ರೆ ಹೇಗೋ ಪ್ರಾಣ ಕಳ್ಕೊತವೆ, ಹೆಣ್ಣಂದ್ರೆ ಹಣೆ ಬಾರಿ ನಡೋದೊಂದೇ ಅಲ್ಲ, ಮತ್ತೊಂದು ಏನಿದೆ ಏನ ಅಂತ ಅಂದ್ರು. ಈಗ ತಾನೇ ರಾಮಾಯಣ ಕತೆ ಕೇಳಿ ಬಂದಿದ್ದಾರೆ, ಮನಸ್ಸಲ್ಲಿ ಅದೇ ತುಂಬಿಕೊಂಡಿದೆ ಮನಸ್ಸಲ್ಲಿ. ಆಗ ಅವ್ರಿಗೆ ಯಾವ ಅಳು ಕೇಳಿಸಿರ್ಬೇಕು? ಬಹುಶಃ ಈ ಪಕ್ಷಿ ಅಳೋದ್ರೊಳಗೆ ಕೌಸಲ್ಯ ಧ್ವನಿ ಇದ್ದೀತೆ. ಕೌಸಲ್ಯೆ ತನ್ನ ಗಂಡನ್ ಕಳ್ಕೊಂಡ್ರು, ತನ್ನ ಮಗನ ಕಾಡಿಗೆ ಕಳಿಸಿದ್ಲು. ಅಲ್ಲಿ ಆದಂತ ದುಃಖ ಎಂತ ದುಃಖ ಅದು, ವಿರಹ ದುಃಖ, ಗಂಡನ್ ಕಳ್ಕೊಂಡಂತದ್ದು, ಮಗನ್ ಕಳ್ಕೊಂಡಂತ ದುಃಖ. ಆ ಧ್ವನಿ ಇತ್ತ ಕ್ರೌಂಚ ಪಕ್ಷಿಯೊಳಗೆ. ಸುಮಿತ್ರೆ ಎಂದೂ ಜೋರಾಗಿ ಅತ್ತವಳಲ್ಲ, ಅಳೋಕ್ಕೂ ಸಾಧ್ಯ ಇಲ್ಲದ ಪರಿಸ್ಥಿತಿಯಲ್ಲಿ ಇದ್ದವಳು, ಮೌನವಾಗಿ ಬಿಕ್ಕಿ ಆಕೆ ದುಃಖ ಈ ಕ್ರೌಂಚ ಪಕ್ಷಿಯಲ್ಲಿ ಕೇಳಿಸ್ತಾ ವಾಲ್ಮೀಕಿಗಳಿಗೆ. ಅಥವಾ ತಾರೆ ದುಃಖ ಕೇಳಿಸ್ತಾ, ವಾಲಿಯನ್ನು ಹೊಡೆದು ಹಾಕಿದಂತ ರಾಮ ಮುಂದೆ ನಿಂತಿದ್ದಾನೆ, ತನ್ನ ಗಂಡನನ್ನ ಕೊಂದು ಹಾಕಿದಂತ ರಾಮ ಮುಂದೆ ನಿಂತಿದ್ದಾನೆ. ಹೇಗೆ ಈ ಕ್ರೌಂಚ ಪಕ್ಷಿಗಳ ಗಂಡನ್ನ ಕೊಂದಂತ ಬೇಡ ಅಲ್ಲೇ ಇದ್ನೋ, ಹಾಗೆ ರಾಮನು ಬೇಡಾನೆ ಆದ್ನಲ್ಲ. ತಾರೆ ಧ್ವನಿ ಕೂಡ ಕೇಳಿಸ್ತಾ ಕ್ರೌಂಚ ಪಕ್ಷಿ ಅಳುವಿನಲ್ಲಿ ವಾಲ್ಮೀಕಿಗಳಿಗೆ. ಅಥವಾ ಮಂಡೋದರಿ ಧ್ವನಿ ಕೇಳಿಸ್ತಾ, ಮಂಡೋದರಿ ರಾವಣನ ಹೆಂಡತಿ, ರಾಮ ಹೋಗಿ ರಾವಣನ ಕೊಂದು ಹಾಕ್ತಾನೆ. ತನ್ನ ಮುಂದೆ ಸತ್ತು ಬಿದ್ದಂತ ರಾವಣನ ಹೆಣ ನೋಡಿದಂಥವಳು ಮುಂದೆ ರಾಮ ನಿಂತಿದ್ದಾನೆ, ಕೊಂದವ ನಿಂತಿದ್ದಾನೆ, ಆಕೆ ಧ್ವನಿಯಲ್ಲಿ ಅಳು ಇಲ್ವಾ? ಅದೇ ಧ್ವನಿ ಕೇಳಿಸ್ತಾ. ಒಬ್ಬ ವ್ಯಾಖ್ಯಾನಕಾರ ಬಹಳ ಚಂದ ಹೇಳ್ತಾರೆ, ಯಾಕೆ ಮನಸ್ಸು ಸಂಕಟ ಆಯಿತು ವಾಲ್ಮೀಕಿಗಳಿಗೆ ಅಂದ್ರೆ, ಪಾಪ ಗಂಡು ಪಕ್ಷಿ ಸತ್ತೋಯ್ತು, ಹೆಣ್ಣು ಪಕ್ಷಿ ಅಳ್ತಾ ಇದೆ, ಆ ಹೆಣ್ಣು ಪಕ್ಷಿ ಅಳುವಿನೊಳಗೆ ಎಲ್ಲ ಹೆಣ್ಣುಗಳ ಅಳುಗಳು ಕೇಳಿಸ್ತಾ ಇತ್ತಂತವ್ರಿಗೆ. ಅದಕ್ಕೆ ಮನಸ್ಸು ಬಹಳ ಭಾರ ಆಗ್ಬಿಡ್ತು, ಒಂದು ದುಃಖ ಆಯ್ತು, ವಿಪರೀತ ದುಃಖ ಆಯ್ತು. ಛೇ, ಹಾಳು ಮಾಡ್ಬಿಟ್ಟ ಇವನು, ಎಂತ ಸಂತೋಷವಾಗಿರುವಂಥ ಪ್ರಾಣಿಗಳನ್ನ ಕೊಂದು ಹಾಕಿದ್ನಲ್ಲ ಪಕ್ಷಿಗಳನ್ನ ಅಂತ ಹೇಳಿ. ಅದಕ್ಕೆ ಒಂದು ಮನಸ್ಸಲ್ಲಿ ಏನಾಯ್ತು, ಕಾರುಣ್ಯ ಸಮಪದ್ಯತಃ. ಮೊದಲೇ ಋಷಿಗಳವರು, ನಿರ್ಮಲ ಚಿತ್ತರಾಗಿರುವಂಥವ್ರು, ಈ ಕ್ರೂರವಾದ ಘಟನೆ ನೋಡಿ ಮನಸ್ಸಲ್ಲಿ ಕರುಣೆ ಉಕ್ಕಿ ಬಿಡ್ತು. ಕರುಣೆ ಉಕ್ಕಿ ಎಷ್ಟು ಕರುಣೆ ಬಿಡ್ತು ಅಂದ್ರೆ, ಅದು ಅಲ್ಲದೆ ತತ್ ಕರುಣವೇದಿತ್ವ, ಆ ಕರುಣ ಹೊರಗೆ ಉಕ್ಕಿ ಬಂದಾಗ ಅಂತಃಕರಣದಲ್ಲಿ ಬಂತಲ್ಲ, ಒಂದು ಶ್ಲೋಕ ರೂಪವಾಗಿ ವಾಲ್ಮೀಕಿಗಳ ಬಾಯಲ್ಲಿ ಬಂದ್ಬಿಡ್ತು, ಅದು ಶಾಪ ರೂಪವಾಗಿ ಬಂದ್ಬಿಡ್ತು. ಆ ಮನಸ್ಸಲ್ಲಿದ್ದಂಥ ದುಃಖ ಕರುಣೆ ಒಂದು ಶ್ಲೋಕ ರೂಪವಾಗಿ ಬಂದ್ಬಿಡ್ತು. ಮಾ ನಿಷಾದ, ಇದು ಅತ್ಯಂತ ಪ್ರಸಿದ್ಧವಾದಂತಹ ಶ್ಲೋಕ ರಾಮಾಯಣದಲ್ಲಿ. ಮಾ ನಿಷಾದ ಪ್ರತಿಷ್ಠಾಂ ತ್ವಮಗಮ ಶಾಶ್ವತೀ ಸಮ ಯತ್ಕ್ರೌಂಚ ಮಿಥುನಾದೇಕಂ ಅವಧಿ ಕಾಮಮೋಹಿತಂ ಅಂತ. ಅಷ್ಟು ಅದ್ಭುತವಾದ ಪದ್ಯ ಇದು. ಮಾ ನಿಷಾದ, ಎಲೆ ಬೇಡನೆ, ಪ್ರತಿಷ್ಠಾಂ ತ್ವಮಗಮ ಶಾಶ್ವತೀ ಸಮಃ, ನಿನಗೆ ಬಹಳ ಕಾಲದವರೆಗೆ ಸ್ಥಿರವಾಗಿ ಬದುಕಬೇಡ, ನೀನು ಬದುಕಬೇಡ, ನಿನಗೆ ಶಾಂತಿ ಇಲ್ಲದ ಹಾಗಾಗ್ಲಿ. ಕಾಮೇಚ್ಛೆಯಿಂದ ಓಡಾಡ್ತಿದ್ದಂತಹ ಕ್ರೌಂಚ ಪಕ್ಷಿಗಳಲ್ಲಿ ಆ ಗಂಡು ಹಕ್ಕಿಯನ್ನು ಕೊಂದು ಹಾಕಿರೋದ್ರಿಂದ ನೀನು ಹೆಚ್ಚು ಕಾಲ ಬದುಕಬೇಡ. ಇದು ಶಾಪ ಅಲ್ವಾ ಇದು? ಕರುಣೆ ಹೆಚ್ಚಾಗ ನಾವೇ ಮಾಡ್ತೀವಿ.
ಯಾರೋ ಒಂದು ಅನಾಹುತ ಆದ್ರೆ ಯಾವನೋ ಒಂದು ಲಾರಿ ಅವನು ಬಂದು ಮಗು ಹಾಯಿಸ್ಬಿಟ್ಟ, ಮೊನ್ನೆ ನೋಡಿದ್ವಿ ಅದನ್ನ. ಹಾಯಿಸಿದ ತಕ್ಷಣ ಏನ್ ನೀಚ ಇದ್ದಾನ ಅವನು ಅನ್ನಲ್ಲ ನೀವು, ಹಾಳಾಗಿ ಹೋಗ್ತಾನೆ ಇವನು. ಯಾಕೆ? ಸಿಟ್ಟಿನಿಂದ ಬಂದದ್ದಲ್ಲ, ಕರುಣೆಯಿಂದ ಬಂದದ್ದು. ಆ ಮಗು ಮೇಲೆ ಕರುಣೆ ಇದ್ದಂಥದ್ದು. ಅಯ್ಯೋ ಪಾಪ, ಆ ಪಕ್ಷಿ ಗಂಡು ಪಕ್ಷಿ ಅನ್ಕೊಂದು ಹಾಕ್ಬಿಟ್ನಲ್ಲ ಇವನು ಅಂತ ಸಿಟ್ಟಿಂದ, ಸಿಟ್ಟಿಗಿಂತ ಕರುಣೆಯಿಂದ ಆ ಮಾತು ಬಂತು. ಮಾನಿಷಾದ ಪ್ರತಿಷ್ಠಾಂ ಶಾಶ್ವತಿ ಸಮಃ ತ್ವಮಗಮ ಶಾಶ್ವತಿ ಸಮಃ ಯತ್ಕ್ರೌಂಚ ಮಿಥುನಾದೇಕಂ ಅವಧಿ ಕಾಮಮೋಹಿತಂ. ಕಾಮಮೋಹಿತರಾಗಿ ಓಡಾಡ್ತಿರುವಂತ ಎರಡು ಪಕ್ಷಿಗಳನ್ನ ಕೊಲ್ಬಾರ್ದ, ಕೊಂದಿದೀಯಾ ನೀನು, ಇನ್ ಬಹಳ ಕಾಲ ಬದುಕಬೇಡ ಅಂತ ಶಾಪ ಕೊಟ್ಬಿಟ್ರು. ಅದು ಹೇಳೋದು ಹೇಳ್ಬಿಟ್ರು. ಆಮೇಲೆ ಚಿಂತೆ ಶುರು ಆಯ್ತು, ಛೇ ನಾನು ಏನ್ ಮಾಡ್ಬಿಟ್ಟೆ, ಶಾಪ ಕೊಟ್ಟನ ಅವನಿಗೆ. ಬೇಡನ್ ಕೆಲಸ ಏನು ಸ್ವಾಮಿ? ಬೇಡನ್ ಕೆಲಸ ಬೇಟೆ ಆಡೋದು. ತಾವು ಬೇಟೆಗಾರರಾಗಿದ್ದವ್ರು ಹಿಂದೊಮ್ಮೆ ಅಲ್ವಾ? ಅವ್ನು ಹೋದದ್ದೇ ಬೇಟೆ ಆಡೋದಕ್ಕೆ. ಅದ್ಯಾಕೆ ಕೊಂದು ಹಾಕಿದಂದ್ರೆ ಅವನ ಕೆಲಸಪ್ಪ ಅದು, ಅವನ ಉದ್ಯೋಗ ಅದು, ವ್ಯವಹಾರ ಅದು. ಕೊಂದ್ ಮಾಡಿದ ಏನ್ ಮಾಡ್ತಾನ ಅವನು? ಆದ್ರೆ ಒಂದು ಸಣ್ಣದ ಒಂದು ನಿಯಮ ಇತ್ತು, ಆ ಒಂದಕ್ಕೊಂದು ಜೊತೆಯಾಗಿರುವ ಕೊಲ್ಲಬಾರದು ಅಂತ ಒಂದು ಪಕ್ಷಿ. ಬೇಟೆ ಆಡುವಾಗ ಕೂಡ ಮೃಗಗಳು ಜೊತೆಯಾಗಿರುವ ಕೊಲ್ಲಬಾರದು ಅಂತ. ಇದು ಬಹಳ ಮುಖ್ಯ ಪ್ರಸಂಗ. ಈ ಗಂಡು ಹೆಣ್ಣು ಪಕ್ಷಿಗಳು ಪ್ರಾಣಿಗಳು ಸಮಾಗಮ ಮಾಡುವಾಗ ಕೊಲ್ಲಬಾರದು ಅಂತ ಒಂದು ನಿಯಮ ಇದೆ ಬೇಟೆ ಆಡುವವರು ಕೂಡ. ಇದೇ ತರ ಹಿಂದೆ ಮುಂದೆ ಮಹಾಭಾರತದಲ್ಲೂ ಬರ್ತದೆ. ಪಾಂಡು ಋಷಿಗಳು ಜೊತೆ ಮಿಥುನಾದಿದ್ದಾಗ ಬಾಣ ಹೊಡೆದಾಗ ಆ ಗಂಡು ಋಷಿ ಸತ್ತು ಹೋಗ್ತದೆ, ಜಿಂಕೆ ಸತ್ತು ಹೋಗ್ತದೆ, ಅದು ಋಷಿಯಾಗಿ ಶಾಪ ಕೊಡ್ತದೆ. ಅದು ಗೊತ್ತು, ಕತೆ ಗೊತ್ತಿದೆ. ಆ ರೀತಿ ಕಾಮಮೋಹಿತವಾದ ಪಕ್ಷಿಯಲ್ಲಿ ನೀವು ಒಬ್ಬನ ಕೊಂದು ಹಾಕಿದ್ಯಪ್ಪ ಅಂತ ಶಾಪ ಕೊಟ್ರು. ಕೊಟ್ಟ, ಅಯ್ಯೋ ಅಂತ ತಪ್ಪು ಕೆಲಸ ಮಾಡ್ಬಿಟ್ನಲ್ಲ ನಾನು, ಛೇ ನನ್ ಕಡೆ ತಪ್ಪಾಯ್ತಿದು, ಶಾಪ ಕೊಟ್ಬಿಟ್ಟೆ ಅಂತ ಅನ್ಕೊಂಡ್ರು. ಅನ್ಕೊಂಡು ತಮ್ಮ ಶಿಷ್ಯಗೆ ಹೇಳಿದ್ರಂತೆ, ಭಾರದ್ವಾಜ ಇದ್ನಲ್ಲ, ಮಗು ವಿಚಿತ್ರ ನೋಡು, ನನ್ನ ಶೋಕದಿಂದ ಈ ಹೊಂಟಲ್ಲ ಮಾತು ಎಷ್ಟು ಚೆನ್ನಾಗಿ ಬಂದಿದೆ ನೋಡೋದು, ನಾನು ಕಲ್ಪನೆ ಮಾಡಿರ್ಲಿಲ್ಲ ಹಾಗೆ ಪ್ರಾಸಬದ್ಧವಾಗಿ ತಂತಿ ವಾದ್ಯವನ್ನೇ ಹಾಡ್ಲಿಕ್ಕೆ ಬರೋ ಹಾಗಾಗಿದೆ. ಶಾಪ ಅಂತ ಕೊಟ್ರಲ್ಲ, ಶಾಪ ಅಲ್ಲ ಅದು, ಆಕ್ಚುಲಿ ಕರುಣೆಯಿಂದ ಬಂದಂತಹ ಮಾತು. ಆ ಶ್ಲೋಕದೊಳಗೆ ಅವ್ರು ಹೇಳಿದಾರಲ್ಲ, ಮಾನಿಷಾದ ಶ್ಲೋಕದೊಳಗೆ ಇನ್ನೊಂದು ಅರ್ಥ ಇದೆ ಅಂತ ವಾಲ್ಮೀಕಿಗೆ ಗೊತ್ತಿಲ್ಲ ಆ ಹೊತ್ತಿಗೆ. ಅದಕ್ಕೆ ಹೇಳ್ತಾರೆ ಕವಿಗಿಂತ ಕಾವ್ಯ ದೊಡ್ಡದು ಅಂತ, ಕವಿಗಿಂತ ಕಾವ್ಯ ದೊಡ್ಡದು. ಮುಂದೆ ಶಿಷ್ಯ ನೆನ್ಪಿಟ್ಟ ಅದನ್ನ, ಅಂದು ಶ್ಲೋಕ ನೆನ್ಪಿಡ್ತಿದ್ನಲ್ಲ ಅವನು. ತಕ್ಷಣ ಅನ್ಕೊಂಡ, ಅಲ್ಲ ಅವನ ನಾವು ಪ್ಲಾನ್ ಮಾಡ್ದೇನೆ ಎಂಟೆಂಟು ಅಕ್ಷರಗಳ 4 ಭಾಗ ಜೋಡಿಸ್ಕೊಂಡು 32 ಒಂದು ಅನುಷ್ಠುಪ ಶ್ಲೋಕ ರೆಡಿ ಆಗ್ಬಿಟ್ಟಿದೆ. ಅನುಷ್ಠುಪ ಛಂದಸ್ಸಲ್ಲಿ ಬಂದ್ಬಿಟ್ಟಿದೆ ಇದು. ಇದು ವೇದದಲ್ಲಿ ಬರುವಂತಹದ್ದು, ಸಾಮಾನ್ಯವಾದಂಥ ಕಾವ್ಯದಲ್ಲಿ ಬಳಸಲ್ಲ ಇದನ್ನ. ಅನುಷ್ಠುಪ ಛಂದಸ್ಸನ್ನ ವೇದದಲ್ಲಿ ಬರುವಂತಹದ್ದು. ನೋಡಿ, ದೈವ ಪ್ರೇರಣೆಯಿಂದ ಬಂತಲ್ಲ ಇದು, ಹೇಗಿದ್ರು ಬೇರೆ ಬೇರೆ ಅರ್ಥ ಇರುವಂತ ಪದ್ಯ ಬಂತಲ್ಲ ಇದು. ಅದಕ್ಕೆ ಹೇಳ್ತಾನೆ, ಶೋಕ ಮೂಲದಿಂದ ಬಂದದ್ದು ಇದು ಶ್ಲೋಕ ಆಯ್ತು ಅಂತ, ಶೋಕದಿಂದ ಬಂದದ್ದು ಶ್ಲೋಕ ಆಯ್ತು ಅಂತ. ಆಶ್ಚರ್ಯ ಆಶ್ಚರ್ಯ, ವಾಲ್ಮೀಕಿಗೂ ಆಶ್ಚರ್ಯ ಆಯ್ತು, ಹೌದಲ್ಲ ಹಿಂಗ್ ಬಂದದ್ದು ಅಂತ ನನಗೆ ಆಶ್ಚರ್ಯ ನೋಡಿ ಹೆಂಗ್ ಬಂತಿದ್ದು ಮಾತು ನನ್ನ ಕಡೆಯಿಂದ ಅಂತ ಹೇಳಿ. ಆಮೇಲೆ ನನ್ನ ತಪಸ್ ವ್ಯರ್ಥ ಆಯ್ತಾ ಅಂತ ವಾಲ್ಮೀಕಿಗಳು ಅನಿಸ್ತು. ನಾನು ಬೇಡದ ಮೇಲೆ ಕೋಪ ಮಾಡ್ಕೊಂಡು ಶಾಪ ಕೊಟ್ಟಲ್ಲ, ಶಾಪ ಕೊಟ್ಟ ತಕ್ಷಣ ಋಷಿಗಳು ಪುಣ್ಯ ಕಮ್ಮಿ ಆಗ್ತದೆ. ಇಲ್ಲ ಹಾಗೇನು ಆಗೋಲ್ಲ, ನೀವು ಶಾಪ ಕೋಪದಿಂದ ಕೊಟ್ಟದ್ದಲ್ಲ, ಅಂತ ದುಃಖದಿಂದ ಹಾಗೆ ಬರ್ತಾ ಇದ್ರು. ಆ ಹೆಣ್ಣು ಪಕ್ಷಿಯ ಶೋಕದಿಂದ ಪೀಡಿತನಾಗಿ ನಾನು ಎಂತ ಶಾಪ ಕೊಟ್ಬಿಟ್ನಲ್ಲ, ತಪ್ಪು ಮಾಡಿದೆ ಅಂತ ಅನಿಸ್ತು. ಇನ್ನೊಂದು ವಿಚಾರ ಬಂತು ಅಂತ ವ್ಯಾಖ್ಯಾನಕಾರ ಬಹಳ ಚೆನ್ನಾಗಿ ಬರೀತಾರೆ. ಏನ್ ಬಂತು ಮನಸ್ಸಲ್ಲಿ ಅಂದ್ರೆ, ಈ ಕತೆ ಪೂರ್ತಿ ಕೇಳಿದ್ದಾರೆ ರಾಮಾಯಣದ್ದು. ರಾಮ ರಾವಣನ ಕೊಂದ. ಅಲ್ಲಿ ಕ್ರೌಂಚ ಮಿಥುನಗಳು ಪಕ್ಷಿಗಳೆಂದ್ರೆ ರಾವಣ ಮತ್ತು ಮಂಡೋದರಿ. ಅವರಿಬ್ಬರಲ್ಲಿ ಇಬ್ಬರೊಳಗೆ ಕಾಮಮೋಹಿತನಾದಂತಹ ರಾವಣನನ್ನ ಕೊಂದು ಹಾಕಿದ ರಾಮ. ಆಗ ರಾಮನ ಬೇಟೆಗಾರ ಆದ್ನಲ್ವಾ ಅಲ್ವಾ? ಈಗ ನೋಡಿ, ಗಂಡು ಪಕ್ಷಿ ಹೊಡೆದದ್ದಕ್ಕೆ ಬೇಟೆಗಾರನ ಶಾಪ ಕೊಟ್ಟರು, ಮಾನಿಷಾದ ಅಂತ ಶಾಪ ಕೊಟ್ಟು ಪ್ರತಿಷ್ಠಾಂ ತ್ವಮಗಮ ಶಾಶ್ವತಿ ಸಮಹ ಅಂತ ಕೊಟ್ಟರು. ಇಲ್ಲಿ ಕಲ್ಪನೆ ಮಾಡ್ಕೊಂಡ್ರೆ ರಾವಣ ಮಂಡೋದರಿ ಗಂಡ ಹೆಂಡತಿ ಕ್ರೌಂಚ ಪಕ್ಷಿಗಳಿದ್ದ ಹಾಗೆ. ಅದ್ರಲ್ಲಿ ಕಾಮಮೋಹಿತವಾದದ್ದು ರಾವಣ. ಆ ಕಾಮಮೋಹಿತನಾದಂತಹ ಗಂಡು ಪಕ್ಷಿಯನ್ನ ಕೊಂದವನು ಯಾರು? ರಾಮ. ರಾಮನ ಬೇಟೆಗಾರ ಆದ್ನಲ್ಲ, ಹಾಗಾದ್ರೆ ಅವನಿಗೆ ಶಾಪ ಕೊಟ್ಬಿಟ್ನೇನ್? ಹಾಗಾದ್ರೆ ನಾನು ತಪ್ಪಾಯ್ತಲ್ಲ. ಯಾರ ಬಗ್ಗೆ ನಾನು ದೊಡ್ಡದು ಭಾವನೆ ಇಟ್ಕೊಂಡಿದ್ನೋ ಅವನ ಬಗ್ಗೆ ಅವನಿಗೆ ಶಾಪ ಕೊಟ್ಟಂಗಾಯ್ತಾ ಅಂತ ವಿಚಾರ ಮಾಡ್ತಾ ಆ ಮನಸ್ಸು ಗುಂಗನಲ್ಲಿ ಹಾಗೆ ಸ್ನಾನ ಮಾಡಿ ವಾಪಸ್ ಬಂದ್ರು, ಆಶ್ರಮಕ್ಕೆ ಬಂದ್ರು. ಆಗ ಹೇಳಿದ್ರಂತೆ, ನೋಡಪ್ಪ, ಒಂದು ಹೇಗೋ ಒಂದು ಅನುಷ್ಠುಪ ಛಂದಸ್ಸಲ್ಲಿ ಶ್ಲೋಕ ಆಗಿದೆ, ಇದು ನೆನಪಿಟ್ಕೋ ಅಂತ. ನೆನಪಿಟ್ಕೊಂಡಿದ್ದೀನಿ ಅಂತ ಹೇಳಿದ. ಮುಂದೆ ಸ್ನಾನ ಮಾಡಿ ಪೂಜೆ ಮಾಡಿ ಬಂದು ಕೂತ್ಕೊಂಡ್ರು. ಬೇರೆ ಬೇರೆ ಮಾತಾಡ್ತಿದ್ರು ಕೂಡ ವಾಲ್ಮೀಕಿಗಳ ಮನಸ್ಸಲ್ಲಿ ಮಾನಿಷಾದ ಶ್ಲೋಕದ ಬಗ್ಗೆನೇ ಚಿಂತೆ. ಆ ಹೊತ್ತಿಗೆ ಒಂದು ಅದ್ಭುತ ಆಯ್ತು. ಮತ್ತೆ ಅಂದ್ರೆ ದೊಡ್ಡ ದೊಡ್ಡ ಘಟನೆ ಆಗ್ಬೇಕಾದ್ರೆ ಒಂದೇ ದಿವಸ ಹೆಂಗಾಗತ್ತೆ ನೋಡಿ. ನಾರದರು ಬಂದು ಹೋಗಿದ್ದಾರೆ ಬೆಳಿಗ್ಗೆ, ಬಂದು ಅವ್ರು ಹೋದ್ರು ಬ್ರಹ್ಮಲೋಕಕ್ಕೆ. ಇವರು ಬಂದು ಪೂಜೆ ಮಾಡಿ ಕೂಡ ಹೊತ್ತಿಗೆ ಅಖಿಲ ವಿಶ್ವವನ್ನು ಸೃಷ್ಟಿ ಮಾಡಿದಂತ ಸರ್ವಸಮರ್ಥ ಮಹಾ ತೇಜಸ್ವಿಯಾದ ಬ್ರಹ್ಮ ಬಂದಂತಲ್ಲಿ. ಬ್ರಹ್ಮ ಬಂದ, ನಾರದನ ತಂದೆ. ಬೆಳಗ್ಗೆ ಮಗ, ಮಧ್ಯಾಹ್ನ ಅಪ್ಪ ಬಂದ್ರು. ನೋಡ್ತೇವೆ ಆ ವಾಲ್ಮೀಕಿಗಳಿಗೆ ಆಶ್ಚರ್ಯ, ಬ್ರಹ್ಮ ನಮ್ಮ ಕಡೆ ಬರೋದಂದ್ರೆ ಏನು? ಹೋದ್ರು, ಎದ್ದು ನಿಂತ್ಕೊಂಡ್ರು, ಕೈಗಳನ್ನ ನಮ್ಮ ಮುಕ್ಕಿ ಒಗೆದು ನಮಸ್ಕಾರ ಮಾಡಿ ಅರ್ಘ್ಯ ಪಾದ್ಯಗಳನ್ನೆಲ್ಲ ಕೊಟ್ಟು ಕೂಡಿಸಿ ಏನ್ ಬಂದ್ರಿ ಅಂತ ಕೇಳಿದ್ರು. ಆಗ ಬ್ರಹ್ಮದೇವರ ಹತ್ರ ಮಾತಾಡ್ತಿರ್ಬೇಕಾದ್ರೂ ತಲೆಯಲ್ಲಿ ಮಾನಿಷಾದ ಓಡ್ತಾ ಇತ್ತು. ಅಯ್ಯೋ, ಶಾಪ ಕೊಟ್ಬಿಟ್ನಲ್ಲ ಬೇಡನಿಗೆ, ತಪ್ಪಾಯ್ತಾ ಅದು ಅಂತ ಕ್ಷಮೆ ವಿಚಾರ ಮಾಡ್ತಾ ಇದ್ರಂತೆ. ಆಗುವಾಗ ಅದನ್ನ ಬ್ರಹ್ಮದೇವರು ತಿಳ್ಕೊಂಡು ಹಾಗೆ ಹೇಳಿದ್ರಂತೆ, ನೋಡಪ್ಪ ವಾಲ್ಮೀಕಿ, ನಿನ್ನ ಮುಖದಿಂದ ಬಂದಂತಹ ಶ್ಲೋಕ ಛಂದೋಬದ್ಧವಾಗಿ ಬಂದಿದೆ, ಅನುಷ್ಠುಪ ಛಂದಸ್ಸಲ್ಲಿ ಬಂದಿದೆ, ಶ್ಲೋಕ ರೂಪವಾಗಿ ಬಂದಿದೆ ಅದು. ಆದ್ರಿಂದ ಬಂದದ್ದು ಹಾಗೆ ಅಲ್ಲ, ನಾನೇ ಸಂಕಲ್ಪ ಮಾಡಿದ್ದು, ನಿನ್ನ ಬಾಯಿಂದ ಬರಬೇಕು ನಾನೇ ಪ್ರಯತ್ನ ಮಾಡಿದ್ದು. ಅದಕ್ಕೆ ಮೊದಲು ಸರಸ್ವತಿಯನ್ನು ಕಳಿಸ್ಕೊಟ್ಟಿದ್ದೀನಿ, ನಾಲ್ಗೆ ಮೇಲೆ ಕೂತ್ಕೋ ಅಂತ ಹೇಳಿ. ಸರಸ್ವತಿ ನಿನ್ನ ನಾಲ್ಗೆ ಮೇಲೆ ಕೂತ್ಕೊಂಡು ಆ ವಾಣಿ ಬರೋ ಹಾಗೆ ಮಾಡಿದ್ಲು, ಆದ್ರಿಂದ ಬಂದದ್ದು. ಅನುಷ್ಠುಪ ಛಂದಸ್ ಸುಲಭ ಅಲ್ಲ ಅದು ಬಂದದ್ದು, ಆದ್ರೆ ಅತ್ಯಂತ ಛಂದದ ಛಂದಸ್ಸದು. ಆರಾಮಾಗಿ ಹಾಡ್ಕೊಂಡು ತಂತಿ ವಾದ್ಯಗಳನ್ನ ಹಾಡೋದು ಸುಲಭ ಆದಂತಹದ್ದು. ಅದಕ್ಕೆ ಆ ಶ್ಲೋಕದಲ್ಲೇನೆ ಆ ಛಂದಸ್ಸಿನಲ್ಲಿ ನೀನು ರಾಮಾಯಣವನ್ನು ಬರಿ. ರಾಮಾಯಣವನ್ನು ಹೇಗೆ ಬರಿಬೇಕು ಅಂತಂದ್ರೆ, ನೀನು ಪರಮ ಬುದ್ಧಿವಂತ ಇದ್ದೀಯ, ಆ ರಾಮನ ಗುಣಗಾನವನ್ನು ಹೇಗೆ ಮಾಡ್ಬೇಕು ಅಂದ್ರೆ ಅದು ಹೇಗೆ ನಡೀತು ಹಾಗೆ ಹೇಳ್ಬೇಕು.
ಇದು ವಿಚಾರ ಮಾಡ್ಬೇಕಂತ ಕೆಲಸ ಇದು. ರಾಮಾಯಣ ಬರಿ ಅಂತ ನಾರದರು ಹೇಳ್ತಿದ್ದಾರೆ. ಹೇಗೆ ಬರಿಬೇಕು ಅಂದ್ರೆ ಅದು ಹೇಗೆ ನಡೀತೋ ಹಾಗೆ ಬರಿಬೇಕು. ನನಗೆ ಹೆಂಗ್ ಗೊತ್ತಾಗತ್ತೆ ಏನೇನಾಯ್ತು ಅಂತ ಹೇಳಿ? ಅರಮನೆ ವ್ಯವಹಾರ ಏನಾಯ್ತು, ದಶರಥನ ಮನಸ್ಸಲ್ಲಿ ಏನಾಯ್ತು ಹೆಂಗ್ ಗೊತ್ತಾಗತ್ತೆ? ಅದಕ್ಕೆ ಬ್ರಹ್ಮ ಹೇಳುವಂತ ಮಾತು ಬಹಳ ಚೆನ್ನಾಗಿದೆ. ನೋಡೋ, ನೀನು ವರ ಕೊಡ್ತೇನೆ ನಾನು. ವರ ಕೊಡೋದೇನಂದ್ರೆ ಇಡೀ ರಾಮಾಯಣ ನಿನ್ನ ಕಣ್ಣು ಮುಂದೆ ನಡೆದಂಗಾಗ್ಲಿ, ಕಣ್ಣು ಮುಂದೆ ನಡೀತದೆ. ಬರೀ ಅವ್ರ ಮಾತುಗಳಷ್ಟೇ ಅಲ್ಲ, ಅವ್ರ ಮನಸ್ಸಿನಲ್ಲಿ ವಿಚಾರಗಳು ಕೂಡ ನಿನ್ನ ಕಣ್ಣಿಗೆ ಬರ್ತದೆ. ಅವ್ರ ಅಂತಃಪುರದಲ್ಲಿ ಏಕಾಂತದಲ್ಲಿ ಮಾತಾಡಿದ್ ಕೂಡ ನಿನಗೆ ಗೊತ್ತಾಗತ್ತೆ. ಅಂದ್ರೆ ಇದುವರೆಗೂ ರಾಮಾಯಣ ಏನೇನಾಯ್ತೋ ಅದು ಪ್ರತಿಯೊಂದು ಘಟನೆ ಅದು ಹೇಗೆ ನಡೆದಿತ್ತೋ ಹಾಗೆ ನಿನ್ನ ಕಣ್ಣು ಮುಂದೆ ಬರುತ್ತೆ, ಅದನ್ನೇ ಬರೀಬೇಕು ನೀನು. ಆದ್ರಿಂದ ನೀನು ಬರೆದ ರಾಮಾಯಣ ಅತ್ಯಂತ ಸತ್ಯಕ್ಕೆ ಹತ್ತಿರವಾಗಿರುತ್ತೆ, ವಾಸ್ತುಚಿತ್ರಣ ಇರುತ್ತೆ, ಮತ್ತೆ ನಿನ್ನ ಹಾಗೆ ಯಾರಿಗೂ ಬರೆಯೋಕ್ ಸಾಧ್ಯ ಇಲ್ಲ. ಯಾಕಂದ್ರೆ ರಾಮ ಹೇಗೆ ಅಂದ್ಕೊಂಡು ನಿಮಗೆ ಹೆಂಗ್ ಗೊತ್ತಾಗುತ್ತೆ ಕತೆ ಬರೆಯೋನ್ಗೆ? ಆದ್ರೆ ವಾಲ್ಮೀಕಿಗೆ ವರ ಕೊಟ್ಟಿದ್ರು ಬ್ರಹ್ಮ. ಏನು ಅಂದ್ರೆ, ನಿನ್ಗೆ ರಾಮ ಏನ್ ಚಿಂತೆ ಮಾಡ್ದ, ಸೀತೆ ಏನ್ ಚಿಂತೆ ಮಾಡಿದ್ಲು, ರಾವಣ ಏನ್ ಚಿಂತೆ ಮಾಡಿದ, ಅವ್ರು ಹೇಳುವ ಮಾತಷ್ಟೇ ಅಲ್ಲ, ಅವ್ರ ಮನಸ್ಸಿನಲ್ಲಿ ಬಂದ ಭಾವನೆಗಳು ಕೂಡ ನಿನಗೆ ಅರ್ಥ ಆಗ್ತದೆ, ಕಾಣಿಸ್ತದೆ, ಕೇಳಿಸ್ತದೆ. ಆ ರೀತಿ ಕೊಡ್ತೇನೆ, ವರ ಕೊಡ್ತೇನೆ, ಅದ್ರ ಮೇಲೆ ಬರೀ, ನೀನು ಚೆನ್ನಾಗಿ ಬರೀ. ಅದಕ್ಕೆ ಹೇಳ್ತಾರೆ, ಅಂಗೈಯಲ್ಲಿ ನೆಲ್ಲಿಕಾಯಿ ಇಟ್ಕೊಂಡ್ರೆ ಹೆಂಗ್ ಕಾಣುತ್ತೋ ಅಷ್ಟು ಸ್ಪಷ್ಟವಾಗಿ ಇಡೀ ರಾಮಾಯಣ ನಿನಗೆ ಕಾಣಿಸುತ್ತೆ, ಅದನ್ನು ವಿವರಣೆ ಮಾಡು ಅಂತ ಹೇಳಿದ್ರು. ಹೇಳ್ತಾರೆ, ಎಲ್ಲಿವರೆಗೆ ಯಾವ ಸ್ಥಾತ್ಯಂತ ಸರ್ಗಿರಯ್ಯ ಸರಿತಶ್ಚ ಮಹೀತಲೆ ಯಾವ ರಾಮಾಯಣ ಕಥಾ ಲೋಕೇಶ ಪ್ರಚರಿಷ್ಯತಿ. ಎಲ್ಲಿವರೆಗೂ ಪರ್ವತಗಳಿರ್ತಾವೋ, ಗಿರಿದುರ್ಗಗಳಿರ್ತಾವೋ, ನದಿಗಳಿರ್ತಾವೋ ಅಲ್ಲಿವರೆಗೂ ರಾಮಾಯಣ ಶಾಶ್ವತವಾಗಿರ್ತದೆ, ನೀನು ಕೂಡ ಶಾಶ್ವತನಾಗಿರ್ತೀಯ. ಆದ್ದರಿಂದ ಇದು ಶಾಶ್ವತವಾಗಿರುವಂತಹ ರಾಮಾಯಣ ಸೃಷ್ಟಿ ನಿನ್ನ ಕಡೆಯಿಂದ ಆಗ್ಲಿ ಅಂತ ಬ್ರಹ್ಮ ವರ ಕೊಟ್ಟ. ವರ ಕೊಟ್ಟು ಅಲ್ಲಿಂದ ಅಂತರ್ಧಾನ ಆಗಿ ಮೇಲೆ ಹೋದ್ರಂತೆ. ಅಲ್ಲಿ ಹೋದ ಮೇಲೆ ವಾಲ್ಮೀಕಿ ಮುನಿಗಳಿಗೆ ಬಹಳ ಆಶ್ಚರ್ಯ ಆಯ್ತು. ಒಂದೇ ದಿವಸದಲ್ಲಿ ಇಂಥ ಕೆಲಸ ಆಗೋಕ್ ಸಾಧ್ಯ ಇದೆಯಾ? ಕಲ್ಪನೆ ಕೂಡ ಮಾಡದಂಥ ನಾರದರು ಬಂದರು ಬೆಳಿಗ್ಗೆ ಬಂದು ರಾಮಾಯಣದ ಕತೆ ಹೇಳೋದ್ರು. ಕತೆ ಹೇಳೋದ್ಮೇಲೆ ನದಿಗೆ ಸ್ನಾನಕ್ಕೆ ಹೋದಾಗ ಆ ಕ್ರೌಂಚ ಪಕ್ಷಿಗಳ ಹನನ ಆಗ್ಬೇಕಾ, ಸತ್ತು ಹೋಗ್ಬೇಕಾ ಪಾಪವು? ಸತ್ತು ಹೋದ್ರೆ ನನಗೆ ಶಾಪ ಬರ್ಬೇಕಾ ನನ್ನ ಬಾಯಿಂದ? ಇದೆಲ್ಲ ಆಯ್ತಲ್ಲ. ದುಃಖದಿಂದ ಬಂದಾಗ ಬ್ರಹ್ಮದೇವರು ಬಂದು ನನಗೆ ನೀ ರಾಮಾಯಣ ಕಥೆ ಬರಿ ಅಂತಾರೆ, ನನ್ನ ಕಡೆಯಿಂದ ಸಾಧ್ಯನಾ ಇದೆಲ್ಲ ಅಂತ ವಿಚಾರ ಮಾಡಿದ್ರು. ಕೊನೆಗೆ ಬ್ರಹ್ಮದೇವರೇ ಹೇಳಿದ ಮೇಲೆ ಅದನ್ನ ಮಾಡಬೇಕು ಅಂತ ತೀರ್ಮಾನ ಮಾಡಿ ರಾಮಾಯಣ ಬರಕ್ಕೆ ಉದ್ಯುಕ್ತರಾದ್ರು. ಇದೊಂದು ಪ್ರಶ್ನೆ ನಾವು ಕೇಳ್ಕೋಬೇಕು. ಹಾಗಾದ್ರೆ ರಾಮಾಯಣ ಬರೆದದ್ದು ಯಾವಾಗ ವಾಲ್ಮೀಕಿಗಳು? ಯಾವ ಹಂತದಲ್ಲಿ ಬರೆದ್ರು? ರಾಮಾಯಣ ರಾಮವನ್ನು ಮೊದಲಿಂದ ನೋಡಿದವರು, ರಾಮನನ್ನು ಕಂಡಿದ್ದಾರೆ, ಕೇಳಿದ್ದಾರೆ ಅವನ ಬಗ್ಗೆ ಬೇಕಾದಷ್ಟು ಸಲ. ರಾಮ ಹೇಗಿದ್ದ, ದಶರಥ ಪುತ್ರ ಎಲ್ಲ ಕತೆ ಕೇಳಿದ್ದಾರೆ. ಹಾಗೆ ಬರೆದದ್ದಲ್ಲ ಇದು. ನಾರದರ ಕತೆ ಎಲ್ಲಿವರೆಗೆ ಹೇಳಿದ್ರು? ರಾಮ ವಾಪಸ್ ಬಂದು ಪಟ್ಟಾಭಿಷೇಕ ಆಯಿತು, ರಾಮ ಪಟ್ಟಾಭಿಷೇಕ ಆಯಿತು ಅನ್ನುವರೆಗೆ ಹೇಳಿದ. ಮುಂದೆ ರಾಮರಾಜ್ಯ ಚೆನ್ನಾಗಿತ್ತು ಅಂತ ಹೇಳಿದ. 11,000 ವರ್ಷ ಚೆನ್ನಾಗಿ ಬದುಕಿದ ಅಂತ ಹೇಳ್ದ. ಅಲ್ಲಿವರೆಗೂ ಬರೆದಿಲ್ಲ ಕತೆ ಆತ. ನಾರದರು ಹೇಳಿದ್ದು. ಇನ್ನು ಮುಂದೆ ಬರೆದದ್ದು ಅಂದರೆ ಉತ್ತರಕಾಂಡ ಶುರು ಆಗುವಾಗ ಬಹುಶಃ ಸೀತೆಯ ತ್ಯಾಗ ಆದ್ಮೇಲೆ ಸೀತೆ ಬಂದು ವಾಲ್ಮೀಕಿ ಆಶ್ರಮದಲ್ಲೇ ಇರ್ತಾಳೆ. ಆಗ ನಡೆದದ್ದನ್ನು ಬರೆದದ್ದು. ಆಗ ಹಿಂದಿಂದೆಲ್ಲ ಬರೆದು ಉತ್ತರಕಾಂಡ ಕೂಡ ಬರೆದು ಕೊನೆಗೆ ಜಾನಕಿ ಭೂಮಿಯಲ್ಲಿ ಹೋಗುವ ಹಾಗೆ ಕೊನೆಗೆ ರಾಮ ಲಕ್ಷ್ಮಣರು ಸರಯೂ ನದಿಯಲ್ಲಿ ತಮ್ಮ ಜೀವನದ ಕೊನೆ ಕಾಣಿಸ್ಕೊಳ್ಳುವವರೆಗೂ ಆಮೇಲೆ ಬರೆದ್ರು ಅಂತ. ಅಂದ್ರೆ ಬಹುಶಃ ರಾಮಾಯಣವನ್ನು ವಾಲ್ಮೀಕಿಗಳು ಬರೆದದ್ದು ಸೀತಾ ತ್ಯಾಗದ ನಂತರ ಅಂತ ಅನ್ಕೋಬಹುದು. ಸೀತಾ ತ್ಯಾಗ, ಸೀತೆ ವಾಲ್ಮೀಕಿಗಳ ಕಡೆ ಬಂದಾಗ ಕೂತ್ಕೊಂಡು ಬರೆದು ಲವಕುಶರಿಗಿಬ್ಬರಿಗೂ ಕಲಿಸ್ತಾರೆ ಅಂತ ಅನ್ನೋ ಮಟ್ಟಿಗೆ. ಅಂದ್ರೆ ಆ ಹಂತದಲ್ಲಿ valmiki ramayana ಸೃಷ್ಟಿಯಾಯಿತು ಅಂತ. ಅಂದ್ರೆ ಉತ್ತರಕಾಂಡಕ್ಕಿಂತ ಮೊದಲು, ಆಮೇಲೆ ರಾಮ ಪಟ್ಟಾಭಿಷೇಕ ಆದ್ಮೇಲೆ ಬರೆದಂತ ಕತೆ ಅಂತ ಇಟ್ಕೋಬಹುದು, ವಾಲ್ಮೀಕಿ ಬರೆದಂತ ಕತೆ.